ಇಲ್ಲೇ ನೀವು ನೋಡ್ತಿದ್ದೀರಾ, ಆ ಹಗ್ಗಗಳಿಗೆ ಕಲ್ಲನ್ನು ಕಟ್ಟಿದ್ದಾರೆ. ಈಗ ಅಲ್ಲಿ ಬಲೆ ಇದೆ, ಇವರು ಇದನ್ನ ಬಿಡ್ತಾ ಇದ್ದಾರೆ, ನೋಡ್ಬೋದು. ಈಗ
ನಾವು ಈಗ ಫ್ಯಾನ್ಗಳನ್ನು ಬಳಸ್ತೀವಿ, ಆಗಿನ ಕಾಲದಲ್ಲಿ ಇವರು ಇದನ್ನ ಬಳಸ್ತಿದ್ರು.
ನಮ್ಮ ಖ್ಯಾತ ಜಲಸಂಚಾರಕ Vasco da Gama ಇದಾರಲ್ವಾ, ಅವರ ಸಮಾಧಿ ಇದೆ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಂತರೂ ಹೆಂಗಿದ್ದೆ ನೋಡ್ರಿ, ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಒಬ್ಬ ನನ್ನ ಸ್ನೇಹಿತ ಇದ್ದಾನೆ. ಅವನು ತುಂಬ ನಾಚ್ಕೋತಾನೆ, ಹಂಗಾಗಿ ವಿಡಿಯೋದಲ್ಲಿ ಅವನ್ನ ತಗೊಳಲ್ಲ. ಆದರೂ ಒಂದ್ಸಲ ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ. ಹಾಂ, ಅವನು ನನ್ನ ತುಂಬ ಆತ್ಮೀಯ ಸ್ನೇಹಿತ ಅವನು. ಈಗ ಅವನನ್ನು ಕರ್ಕೊಂಡು, ಅಂದರೆ ಅವನು ನನ್ನ ಕರ್ಕೊಂಡು ಈ ಕೊಚ್ಚಿ ಅಂದರೆ ಎರ್ನಾಕುಲಮಲ್ಲಿರುವಂಥ ಒಂದೆರಡು ಮೂರು ಪ್ಲೇಸನ್ನಾದರೂ ಇವತ್ತು ಕವರ್ ಮಾಡೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಇವತ್ತಿನ ಎಲ್ಲ ರೀತಿಯ ಸ್ಪಾನ್ಸರ್ ನಮ್ಮ ದೋಸ್ತವರು. ಕಾರಣ ಇಷ್ಟೇ, ನಾನು ಲಿಫ್ಟ್ ತೊಗೊಂಡು ಹೋಗೋಣ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಅವೆಲ್ಲ ಬೇಡ, ನಾನು ಸ್ಪಾನ್ಸರ್ ಮಾಡ್ತೀನಿ ಹೋಗೋಣ ಅಂತ ಹೇಳ್ತಿದ್ದಾರೆ. ಸೊ ಈಗ ಅವ್ರ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸೊ ಯಾವ್ಯಾವ ಪ್ಲೇಸಿಗೆ ಹೋಗ್ತೀವಿ ಆ ಪ್ಲೇಸನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀವಿ. ಓಕೆ, ಬರ್ರಿ ಎಲ್ಲರೂ ನಾಷ್ಟ ಮಾಡ್ಕೊಂಡ್ರಿ. ಮಸಾಲೆ ದೋಸೆ, ಅವ ಈಗ ನೀರು ದೋಸೆ ಇಲ್ಲ, ಅದು ಬರೋಕ್ಕೆ ಟೈಮ್ ಆಗುತ್ತಾ, ಹಾಗಾಗಿ ನಾವು ಮಸಾಲೆ ದೋಸೆ ತಿಂತೀವಿ. ನಮ್ಮ ಕಡೆ ಮಸಾಲೆ ದೋಸೆ ತಿನ್ನೋದಕ್ಕೂ ಇಲ್ಲಿ ದೋಸೆ ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ ಸ್ನೇಹಿತರೆ. ಅದು ಏನೇನು ವ್ಯತ್ಯಾಸ ಏನೋ ಇತ್ತು ಅನ್ನೋದನ್ನ ನಮ್ಮ
ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇಲ್ಲಿಂದ ನಾವು ಯಾವುದಾದ್ರೂ ಒಂದು ಬಸ್ಸನ್ನು ಹಿಡ್ಕೊಂಡು ನಾವು ಹೋಗಬೇಕಾಗಿರುವಂತಹ ಜಾಗಕ್ಕೆ ಹೋಗಬೇಕು. ಅದು ಯಾವ ಜಾಗ, ಅದರ ವಿಶೇಷತೆ ಏನು, ಅಲ್ಲಿಗೆ ನಾವು ಯಾಕೆ ಹೋಗ್ತಿದ್ದೀವಿ, ಎಲ್ಲವನ್ನು ನಾನು ಮುಂದೆ ಹೇಳೇ ಹೇಳ್ತೀನಿ, ನಿಮ್ಗೆ ಗೊತ್ತೇ ಇದೆ. ಬನ್ನಿ ಹೋಗೋಣ. ಮೊದಲನೇ ಸಾರಿ ನಾನೀಗ ಕೇರಳದ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಕೇರಳದ ಬಸ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ.
धीमहि। एकदन्ताय वक्रतुण्डाय गौरीतनयाय धीमहि।
ಇಡೀ ಬಸ್ಸಲ್ಲಿ ಎಲ್ಲರೂ ಇಳಿದು ಹೋದ್ರು, ನಮ್ಮ ಸ್ಟಾಪ್ ಲಾಸ್ಟ್. ಸೊ ಈಗ ಹೇಳಿಬೇಕು, ಈಗ ನಿಮ್ಮನ್ನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕು, ಬನ್ನಿ ಹೋಗೋಣ.
ಈಗ ನೀವು ನೋಡ್ತಿರೋದು ಮಟ್ಟಂಚೇರಿ ಅರಮನೆ. ಇದು ಡಚ್ಚರ ಕಾಲದಲ್ಲಿದ್ದಂತಹ ಒಂದು ಅರಮನೆ. ಈಗ ಪೂರ್ತಿ ಅಂದ್ರೆ ಪೂರ್ತಿ ಇಲ್ಲಿ ನಿಮಗೆ ರಾಜರ ಫೋಟೋಗಳು ಮತ್ತೆ ಬೇರೆ ಬೇರೆ ಅವರು ಯಾವ ರೀತಿ ಬಂದ್ರು, ಆಡಳಿತ ಹೇಗೆ ನಡೆಸಿದ್ರು ಅನ್ನೋದ್ರ ಬಗ್ಗೆ ಎಲ್ಲಾ ರೀತಿಯ ಮಾಹಿತಿ ಈ ಒಂದು ಅರಮನೆಯ ಒಳಗಡೆ ಇದೆ. ಒಂದು ಮ್ಯೂಸಿಯಂ ತರ ಈಗ ಆಗಿದೆ. ಇಲ್ಲಿ ನಮಗೆ ವಿಡಿಯೋ ಮಾಡೋಕ್ಕೆ ಒಳಗಡೆ ಅವಕಾಶ ಇಲ್ಲ, ಹಾಗಾಗಿ ನಾನು ಒಳಗಡೆ ವಿಡಿಯೋ ಮಾಡಿಲ್ಲ.
ಸ್ನೇಹಿತರೆ, ನೀವು ಇಲ್ಲಿ ಏನು ನೋಡ್ತಿದ್ದೀರಾ, ಇದು ಸೆಂಟ್ ಫ್ರಾನ್ಸಿಸ್ ಚರ್ಚ್. ಈ ಚರ್ಚ್ನ ವಿಶೇಷತೆ ಏನು ಅಂದರೆ ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಯುರೋಪಿಯನ್ ಚರ್ಚ್ ಇದು. ಮತ್ತು ಇದರ ಬಗ್ಗೆ ಹೇಳಬೇಕು ಅಂದರೆ ಇದರ ಒಳಗಡೆ ನಮ್ಮ ಖ್ಯಾತ ಜಲಸಂಚಾರಕ ವಾಸ್ಕೋಡಿಗಾಮ ಇದ್ದಾರಲ್ವ, ಅವರ ಸಮಾಧಿ ಇದೆ. ಬನ್ನಿ ಸ್ನೇಹಿತರೆ, ಈ ಒಂದು ಚರ್ಚನ್ನು ನೋಡ್ಕೊಂಡು ಬರೋಣ.
ನಿಮಗೆ ಹೇಳ್ಬೇಕಾಗಿರುವಂತಹ ಮಾಹಿತಿ ತುಂಬಾ ಇದೆ, ಆದ್ರೆ ಇಲ್ಲಿ ಒಳಗಡೆ ವಿಡಿಯೋ ಮಾಡೋಕ್ಕೆ ಅಲೋವಿಲ್ಲ. ಆದ್ರೂ ಕೂಡ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ನಿಮಗೆ ಕಾಣ್ತಿರುವಂಥದ್ದು ಇದು ಮ್ಯಾನ್ಯುವಲ್ ಆಗಿರುವಂತಹ ಒಂದು ಫ್ಯಾನ್. ಆಗಿನ ಕಾಲದಲ್ಲಿ ಇಬ್ರು ಅದನ್ನ ಹಿಡ್ಕೊಂಡು ಎಳೆದ್ರೆ ಆ ಕಡೆಯಿಂದ ಈ ಕಡೆ ಏನು ಬೀಸುತ್ತೆ ಅಲ್ವಾ, ಆ ಬೀಸುವಾಗ ಬರುವಂತಹ ಗಾಳಿ ಫ್ಯಾನ್ನ ಗಾಳಿಯಾಗಿತ್ತು. ಇದನ್ನ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಇದೇ ಜಾಗದಲ್ಲಿ ವಾಸ್ಕೋಡಿಗಾಮ್ನವರು ತೀರ್ಕೊಂಡಾಗ ಇಲ್ಲೇ ಅವರನ್ನ ಇಟ್ಟಿದ್ರು. ಅದಾದ ಮೇಲೆ ಇಲ್ಲಿಂದ ತಗೊಂಡು ಹೋಗ್ತಾರೆ. ಅದನ್ನ ಪೂರ್ತಿ ನಿಮಗೆ ಹೊರಗಡೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಏನಾಗುತ್ತೆ ಏನಿಲ್ಲ ಅಂತ.
ನಾವೀಗ ಒಳಗಡೆ ಏನು ಹೋಗಿ ಬಂದ್ವಿ, ಅದು ಸೆಂಟ್ ಫ್ರಾನ್ಸಿಸ್ ಚರ್ಚ್. ಆ ಚರ್ಚು ಭಾರತದಲ್ಲಿ ಯುರೋಪಿಯನ್ನರ ಮೊದಲ ಚರ್ಚ್ ಆಗಿದೆ. ಅದರ ಒಳಗಡೆ ನೀವು ನೋಡಿದ್ರಿ ವಾಸ್ಕೋಡಿಗಾಮನವರ ಒಂದು ಸಮಾಧಿ ಇತ್ತು. ವಾಸ್ಕೋಡಿಗಾಮನವರು ಸತ್ತಾಗ ಇಲ್ಲೇ ಇದ್ರು.
ನಾ ಇವಾಗ ನೋಡ್ಕೊಂಡ್ ಬಂದಿರೋದು ಸೆಂಟ್ ಫ್ರಾನ್ಸಿಸ್ ಚರ್ಚ್ ಅಂತ. ಅದೇ ವಾಸ್ಕೋಡಿಗಾಮನ ನಿಧ- ನಿಧನವಾಗಿ ಅವನ ಸಮಾಧಿ ಇರುವಂತ ಸ್ಥಳ. ಅವನು ನಿಧನ ಹೊಂದಿ ಹದಿನಾಲ್ಕು ವರ್ಷಗಳ ನಂತರ ಆತನ ಸ- ಆತನ ಅಸ್ಥಿಗಳನ್ನು ಅವರು ಪೋರ್ಚುಗೀಸರು ತಮ್ಮ ದೇಶಕ್ಕೆ ಹೊತ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಇವಾಗ ನಮ್ಮ ದೇಶದ ಒಬ್ಬ ಅಸ್ಮಿತೆಯನ್ನು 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 ಕಾಪಾಡ್ಕೊಳ್ಳೋಕೆ ನಾವು ಹೇಗೆ ಅವನ ನೆನಪುಗಳನ್ನು ಕಾಯ್ದಿರಿಸಿಕೊಳ್ತೇವೋ ಹಾಗೆ ಹಾಗೆ ಕೂಡ ಅವರು ಸಹ ತಮ್ಮ ಅಸ್ಮಿತೆಯನ್ನು ಕಾಯ್ದಿರಿಸಿಕೊಳ್ಳಲು ವಾಸ್ಕೋಡಿಗಾಮನ ಅಸ್ಥಿಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಹೀಗೆ ಅವನ ಸಮಾಧಿ ಸ್ಥಳ ಇಲ್ಲಿ ಇಲ್ಲಿದ್ದರೂ ಸಹ ಅವನ ಅಸ್ಥಿಗಳು ಅವರ ದೇಶದಲ್ಲೇ ಇದೆ.
ವಾಸ್ಕೋಡಿಗಾಮನ ಒಂದು ಮರಣ ಹೊಂದಿದಾದ ಮೇಲೆ, ಅವನು ಮರಣ ಹೊಂದಿದ ಹದಿನಾಲ್ಕು ವರ್ಷಗಳ ನಂತರ ಅವರ ದೇಶದವರು ಅವನ ಅಸ್ಥಿಯನ್ನ ಇಲ್ಲಿಂದ ತೆಗೆದುಕೊಂಡು ಹೋಗಿ ಅವರ ಒಂದು ಪೋರ್ಚುಗೀಸ್ ದೇಶದಲ್ಲಿ ಇಟ್ಕೊಳ್ತಾರೆ. ಸ್ನೇಹಿತರೆ, ಈಗ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಚೀನಿಯ ಮೂಲದ ಫಿಶಿಂಗ್ ನೆಟ್ಗಳ ಹತ್ರ. ಅವರು ಅದರಿಂದ ಫಿಶ್ಗಳನ್ನ ಹಿಡಿತಾ ಇರ್ತಾರೆ, ತೋರಿಸ್ತೀನಿ. ಬ್ರದರ್, is China ಮಾಡಲ್? ಹಾ,
No, wait, wait, wait. Can work from there.
ಹೌದಾ ಸರ್? ವಾಶ್ರೂಮಿಗೆ? ಹಾಂ ಹಾಂ ಓಕೆ. ಸ್ನೇಹಿತರೆ, ಈಗ ನೀವೇ ನೋಡ್ತಿದ್ದೀರಾ, ಇದು ಚೀನಾ ಮಾದರಿಯ ಒಂದು ಫಿಶಿಂಗ್ ನೆಟ್. ಇದು ಹೇಗಿರುತ್ತಂದ್ರೆ, ಒಂದು ಕಡೆ ಪೂರ್ತಿ ಒಂದು ಫಿಶಿಂಗ್ ನೆಟ್ ಇರುತ್ತೆ, ಅಂದ್ರೆ ಬಲೆ ಇರುತ್ತೆ. ಒಂದು ಅದರ ಅದರ ಅಪೋಸಿಟ್ ಸೈಡು ಹಗ್ಗದಿಂದ ಕಂಬಗಳಿಗೆ ಕಲ್ಲನ್ನ ಕಟ್ಟಿರ್ತಾರೆ, ಒಂದು ಕಡೆ ಫಿಶಿಂಗ್ ನೆಟ್ ಇರುತ್ತೆ. ಅದರಿಂದ ಹೇಗೆ ಮೀನನ್ನ ಹಿಡಿತಾರೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಈಗ ಇಲ್ಲೇ ನೀವು ನೋಡ್ತಿದ್ದೀರಾ, ಆ ಹಗ್ಗಗಳಿಗೆ ಕಲ್ಲನ್ನ ಕಟ್ಟಿದ್ದಾರೆ. ಈಗ ಅಲ್ಲಿ ಬಲೆ ಇದೆ, ಇವರು ಇದನ್ನ ಬಿಡ್ತಾ ಇದ್ದಾರೆ, ನೋಡ್ಬೋದು. ಈಗ ಇವರು ಹಿಂಗ್ ಬಿಟ್ರು ಅಂತ ಆದ್ರೆ ಆ ಕಡೆ ಬಲೆ ನೀರ್ನಲ್ಲಿ ಹೋಗುತ್ತೆ. ನೀರ್ನಲ್ಲಿ ಹೋಯ್ತು ಅಂತ ಆದ್ರೆ ತುಂಬಾ ಆಳ, ಅಂದ್ರೆ ಅಲ್ಲಿ ಆ ಕಟ್ಟಿಗೆ ಕಾಣಿಸ್ತಿರ್ಬೋದು, ಆ ಕಟ್ಟಿಗೆ ಅರ್ಧದಷ್ಟು ಮುಳುಗುತ್ತೆ. ಈಗ ಅದು ಒಳಗಡೆ ಹೋಯ್ತು. ಈಗ ಇಲ್ಲಿದ್ದಂತಹ ಹಗ್ಗದಿಂದ ಕಟ್ಟಿದ ಕಲ್ಲುಗಳೆಲ್ಲವೂ ಅಲ್ಲೋಯ್ತು. ಈಗ ಒಂದಷ್ಟು ಸಮಯ ಅದನ್ನ ಬಿಟ್ಟು ಅದಾದ ಮೇಲೆ ಈ ಕಡೆಯಿಂದ ಅವರು ಎಳಿತಾರೆ, ಅಲ್ಲಿ ಮೀನುಗಳು ಬರ್ತವೆ. ಈಗ ಅಲ್ಲೇ ನೋಡ್ತಿದ್ದೀರಾ, ಈ ಕಡೆ ಅಲ್ಲಿ ಒಬ್ರು ಮೆಷಿನ್ ಇಂದ ಎಳಿತಾ ಇದ್ದಾರೆ. ಈ ಕಡೆ ಕೆಳಗ್ ಬರ್ತಾ ಇದೆ, ಆ ಕಡೆ ಮೇಲ್ ಬರ್ತಾ ಇದೆ. ಈಗ ಅದ್ರೊಳಗಡೆ ಮೀನು ಬಂದಿರ್ತವೆ. ಈಗ ಅದರೊಳಗಡೆ ಅಲ್ಲಿ ಈಜಾಡ್ತಿದ್ದಂತಹ ಮೀನುಗಳು ಸಿಕ್ಕಾಕೊಂಡು ಮೇಲೆ ಬರ್ತವೆ. ಈಗ ಬನ್ನಿ ಸ್ನೇಹಿತರೆ, ಯಾವ್ದಾದ್ರು ಮೀನ್ ಬಂದಿದಾವ ಬೇಗ ಆ ಕಡೆ ಹೋಗಿ ನೋಡೋಣ. ಈ ಕಡೆ ಅವರು ಪರ್ಮಿಷನ್ ಕೊಡ್ತಾ ಇಲ್ಲ ಒಳಗಡೆ ಹೋಗೋಕೆ, ಹಂಗಾಗಿ.
ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ವಿಡಿಯೋ ಮಾಡ್ಕೋತೀನಿ, ಅದರಲ್ಲಿ ಫಿಶ್ಗಳು ಹೆಂಗೆ ಬಂದಿರ್ತವೆ ನಮ್ಮ ಬೀಬಾರಿಸಿಗೆ ತೋರಿಸ್ಬೇಕು ಅಂತ ನಾನು ಹೋಗಿ ಕೇಳಿದ್ರೆ ಆ ಮನುಷ್ಯ ನೂರು ರೂಪಾಯಿ ಕೊಡು ವಿಡಿಯೋ ಮಾಡೋಕ್ಕೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಕಮರ್ಷಿಯಲ್ ಕಾಲ. ಅಲ್ಲಿ ಮಷಿನ್ ಎಳಿತಾ ಇದೆ, ಹಂಗಾಗಿ ದಾರ ಹೋಗ್ತಾ ಇದೆ ನೋಡಿ. ಈಗ ಎಳಿತಾರೆ ಬಲೆನ. ಬಲೆ ಎಳೆದು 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 ಬಿದ್ದಿರುವಂಥ ಮೀನನ್ನು ತಕೊಂಡು ಬರ್ತಾರೆ. ಓಕೆ, ಮೀನನ್ನು ತೆಗೆದುಕೊಂಡು ಬಂದರು ನೋಡಿ ಇಲ್ಲಿ. ದಿನ ನಮ್ಮಂಥವ್ರು ಎಷ್ಟು ಜನ ಬರ್ತಾರೆ ಏನೋ ಗೊತ್ತಿಲ್ಲ, ಆದರೆ ವಿಡಿಯೋ ಮಾಡೋಕ್ಕೆ ಪಾಪ ಯಾರೂ ಕೋಆಪ್ರೇಟ್ ಮಾಡ್ತಿಲ್ಲ. ಎಂಟತ್ತು ನೆಟ್ಗಳಿದ್ದಾವೆ, ಆಲ್ಮೋಸ್ಟ್ ಎಲ್ಲ ಎಲ್ಲ ನೆಟ್ಗಳನ್ನು ಮೇಲೆ ಎತ್ತಿದ್ದಾರೆ. ಈಗ ಮತ್ತೆ ಹಾಕಿ ಮತ್ತೆ ಎತ್ತಕ್ಕೆ ಒಂದು ಇಪ್ಪತ್ತು ನಿಮಿಷ ಟೈಮ್ ತಗೊಳ್ತಾರೆ ಅವರು. ಹಾಗಾಗಿ ನಾವು ಮುಂದೆ ಹೊರಡುವ, ಇನ್ನು ನೋಡೋದು ತುಂಬ ಇದೆ. ಈಗ ನೀವೇ ನೋಡ್ತಿದ್ದೀರಾ, ಇದು ತುಂಬ ವಿಶೇಷ ಮತ್ತು ಹೆಮ್ಮೆಯ ವಿಚಾರ.